ಇವಾಗ ಇದು ಹಿಂಗೆ ಕಾಣ್ತಿದೆಯಲ್ಲ, ನೈಟು ಇಲ್ಲ ನಾವು ಮಧ್ಯಾಹ್ನ ಬರ್ತಿರೋ ಜಿಗಿ ಜಿಗಿ ಅಂತಿರುತ್ತೆ, ಅವಾಗ ತೋರಿಸ್ತೀನಿ.
ಎಣ್ಣೆ ಮೀಸೆ ಬರ್ರಕ್ಕಿಲ್ಲ, ಹುಲಿ ಹುಳ್ಳು ತಿನ್ನಕ್ಕಿಲ್ಲ, ಅವು ಏನಿ ಆಟದಲ್ಲಿ ನಮ್ಮ ಬಾಳು.
ಯಾವ್ದನ ನಾಟಕ ನಾಟಕ ಸೇರಿ ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ದು, ನಾಟಕನ ಸೇರಿ ಅದನ್ನ.
ಇಷ್ಟು ದಿನ ಗೆಸ್ಟ್ ಇಲ್ಲ ಅಂತ ವೀಡಿಯೋಗಳನ್ನ ಮಾಡ್ತಾ ಇದ್ದೆ. ಇವಾಗ ಒಂದು ತ್ರೀ ಟು ಫೋರ್ ಡೇಸಿಂದ ಗೆಸ್ಟು ತಾರ ಮರ ಇದ್ದಾರೆ ಗುರು. ಅಲ್ಲಿ ನೋಡ್ ಗುರು, ಸ್ವರ್ಗ ಹೆಂಗೆ ಕಾಣ್ತಿದೆ ಇಲ್ಲಿ. ಬೆಟ್ಟ ಬೆಟ್ಟ ತುದಿಲೆಲ್ಲ ಫುಲ್ ಮಿಸ್ಟು. ಇದು ಈ ವರ್ಷಕ್ಕೆ ಒಣಗಲ್ಲ, ಶೂ ತೊಳೆದು ಹಾಕ್ಬಿಟ್ಟಿನಿ. ಬಟ್ಟೆ ನೋಡ್ರೆ ಅಲ್ಲಿ ಹಾಕಿದ್ದೀನಿ. ಬಟ್ಟೆ ತೊಳೆದು ಒಣಗಿಲ್ಲ, ಪ್ಯಾಂಟ್ ಒಣಗಿಲ್ಲ, ಶೂ ಒಣಗಿಲ್ಲ. ನಾನು ಶಶಾಂಕ್ ಇವತ್ತಿನ ದಿನ ನೋಡ್ಬೇಕು ಅದು ಹೆಂಗಾಗುತ್ತೆ ಅಂತ. ಅದಕ್ಕೋಸ್ಕರ ಇವತ್ತು ಮಾಡ್ತಿರೋದು ವಿಡಿಯೋ. ಮಾಡ್ತಿ ಇಷ್ಟು ದಿನ ಮಾಡೇ ಇಲ್ಲ. ಬೇಜಾನ್ ಜನ ಇದ್ದಾರೆ, ಹೆಂಗಪ್ಪ ಇರುತ್ತೆ ಗೊತ್ತಿಲ್ಲ ಇವತ್ತಿನ ದಿನ. ಇವತ್ತು ಒಂದಿನ ಮುಗಿದ್ರು ಸಾಕು, ನಾಳೆಯಿಂದ ಫ್ರೀ ಆಗ್ಬಿಡ್ತೀವಿ. ಹತ್ತು ಗಂಟೆ ಹತ್ತು ಗಂಟೆ ಐದು ನಿಮಿಷ ಬೊಫೆ ಕ್ಲಿಯರ್ ಆಗಿಲ್ಲ ಈಗ.
The bad guy.
Hello, darling.
Guys, ಇಷ್ಟು ದಿನ ನಾನೇನು ವೀಡಿಯೋ ಏನೂ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ಸಣ್ಣದಾಗಿ ಒಂದು ಕ್ಲಿಪ್ ತೋರಿಸ್ತೀನಿ ಬನ್ನಿ. ಯಾಕೆಂದರೆ ಈಗ ರೆಸಾರ್ಟಲ್ಲಿ ಎಷ್ಟು ತಾರ ಮರ ಆಗ್ಬಿಟ್ಟಿದ್ದಾರೆ. ಫೋನ್ ತೆಗಿಯೋಕ್ಕೂ ಟೈಮ್ ಇಲ್ಲ, ಪುರ್ಸೋತಿಲ್ಲ, ನೈಟ್ ಲೇಟ್ ಆಗ್ತದೆ. ಯಾರು ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಜನ ಇವತ್ತು? ಎಪ್ಪತ್ತೊಂದು ಜನ. ಏನು ಫಂಕ್ಷನ ಏನು? ಎಮ್ ಡಿ ಸರ್ ಕಡೆಯಿಂದನಾ? ಇವಾಗ ಇದು ಹಿಂಗೆ ಕಾಣ್ತಿದೆಯಲ್ಲ, ನೈಟು ಇಲ್ಲ ನಾವು ಮಧ್ಯಾಹ್ನ ಬರ್ತಿರೋ ಜಿಗಿ ಜಿಗಿ ಅಂತಿರುತ್ತೆ, ಅವಾಗ ತೋರಿಸ್ತೀನಿ. ನಮಗೆ ಗೊತ್ತು ನಮಗೆ ಯಾವ್ದು ಚೀಲ ಹರಿತದೆ ಅಂತ. ಗೆಸ್ಟ್ ಬಂದ್ರಾ?
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಇಷ್ಟು ದಿನ ಗೆಸ್ಟ್ ಇಲ್ಲ ಅಂತ ವೀಡಿಯೋಗಳನ್ನ ಮಾಡ್ತಾ ಇದ್ದೆ. ಇವಾಗ ಒಂದು ತ್ರೀ ಟು ಫೋರ್ ಡೇಸಿಂದ ಗೆಸ್ಟು ತಾರ ಮರ ಇದ್ದಾರೆ ಗುರು. ಫೋನ್ ತೆಗಿಯೋಕ್ಕಾಗ್ತಿಲ್ಲ ನನ್ನ ಕೈಲಿ. ಫೋನ್ ತೆಗೆದ್ರೆ ಎಡಿಟ್ ಮಾಡೋಕ್ಕಲ್ಲ. ಹೆಂಗೆ ಗೊತ್ತಾ, ಸೆಕೆಂಡ್ ಶಿಫ್ಟಿಗೆ ಅಂತ ಬರ್ತೀವಿ, ಎರಡು ಗಂಟೆಗೆ ಅಂತ ಡ್ಯೂಟಿಗೆ ಬಂದರೆ ನಾವು ನೈಟ್ ಹೋಗೋದೆ ಹನ್ನೆರಡುವರೆ ಒಂದು ಗಂಟೆ ಆಗ್ತದೆ. ಇನ್ನು ಹೋಗಿ ಮಲ್ಗಷ್ಟಿಗೆ ಮತ್ತಿನ್ನು ರಿಟರ್ನ್ ಎದ್ದು ನಾವು ಎದ್ದು ಅದು ಇದು ಕೆಲಸ ಮುಗಿಸ್ಕೊಂಡು ಬರೋಷ್ಟಿಗೆ ಮತ್ತೆ ಹಿಂಸೆ. ಅದಕ್ಕೋಸ್ಕರ ಇಷ್ಟು ದಿನ ಮಾಡಿರಲಿಲ್ಲ. ಹೆಂಗೂ ತಿಕಾರಿ ಅಂತ ವ್ಲಾಗಲ್ಲಿ ಇವತ್ತು ತೋರಿಸ್ತೀನಿ ನೋಡಿ ಕೆಲಸಗಳು ಹೆಂಗೆ. ಪ್ರತಿಯೊಂದು ಕೆಲಸ ಇವತ್ತು ವ್ಲಾಗಲ್ಲಿ ಪಕ್ಕಾ ತೋರಿಸೇ ತೋರಿಸ್ತೀನಿ. ಹೆಂಗಿರುತ್ತೆ ರೆಸಾರ್ಟ್ ಫೀಲ್ಡಲ್ಲಿ ಹುಡುಗರು ಲೈಫು ಅನ್ನೋದನ್ನು ತೋರಿಸ್ತೀನಿ ಇವತ್ತು. ಎಲ್ಲ ಬ್ಯುಸಿ ಆಗ್ಬಿಟ್ಟವ್ರೆ ರೆಸ್ಟೋರೆಂಟಲ್ಲಿ. ಏನು ಕೇಳಂಗೆ ಇಲ್ಲ, ಏನು ಮಾಡಂಗೆ ಇಲ್ಲ ನಾವು, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಇವಾಗ ಹೋಗಿ ಒಂದು ಸೋಪ್ ಬೇಕು ಗುರು. ನೆನ್ನೆ ಮೊನ್ನೆ ಬಟ್ಟೆ ವಾಶೇ ಮಾಡಿಲ್ಲ ಡ್ಯೂಟಿ ಡ್ರೆಸ್ಸು, ಅದಕ್ಕೆ ಬೇಗ ಎದ್ಬಿಟ್ಟಿದ್ದೀನಿ ಹೋನ ಅಂತ. ಗೆಸ್ಟು ಅಲ್ಲೋಡಿ ಇಲ್ಲಿ ಕಾರ್ಗಳೆಲ್ಲ ಪಾರ್ಕಿಂಗ್ ಏರಿಯಾದಲ್ಲಿ ಎಷ್ಟಿದಾವೆ ಕಾಣ್ತಿಲ್ಲ ಅನ್ಸುತ್ತೆ ಅಲ್ಲ. ಇವಾಗ ಹೋಗಿ ಸೋಪ್ ತಗೊಂಡು ಗೆಸ್ಟ್ ಗೆಸ್ಟ್ ಎಲ್ಲ ನಮ್ಮನೆ ನೋಡ್ತಾ ಇರ್ತಾರೆ ಗುರು. ಈ ಥರ ಮೊಬೈಲ್ ಹಿಡ್ಕೊಂಡು ಹೋಗ್ಬೇಕಾದ್ರೆ ಹಿಂಸೆ ಅನ್ಸುತ್ತೆ. ಅಯ್ಯೋ ಅಯ್ಯೋ, ತಿಂಡಿ ಮಾಡಿಲ್ಲ, ಹೊಟ್ಟೆ ಹಸಿದೆ. ನಿಮ್ದೆಲ್ಲ ಆಯ್ತಾ ತಿಂಡಿ? ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೀವು ತಿಂಡಿನ ಕಾಫಿ ಕುಡಿತಿರ್ತಾರೆ ಅನ್ಸುತ್ತೆ ಬಿಡಿ. ಅಲ್ಲಿ ನೋಡ್ ಗುರು, ಸ್ವರ್ಗ ಹೆಂಗೆ ಕಾಣ್ತಿದೆ ಇಲ್ಲಿ. ಬೆಟ್ಟ ಬೆಟ್ಟ ತುದಿಲೆಲ್ಲ ಫುಲ್ ಮಿಸ್ಟು. ಇದು ಈ ವರ್ಷಕ್ಕೆ ಒಣಗಲ್ಲ, ಶೂ ತೊಳೆದು ಹಾಕ್ಬಿಟ್ಟಿನಿ. ಬಟ್ಟೆ ನೋಡ್ರೆ ಅಲ್ಲಿ ಹಾಕಿದ್ದೀನಿ.
ಇದು ಯಾವಾಗ ಒಣಗುತ್ತೆ ಗುರು? ಮಳೆ ಬೇರೆ ಇಷ್ಟು ದಿನ, ಸಾರಿ ಬಿಸಿಲು ಇಷ್ಟು ದಿನ ಸರಿ ಕೊಡ್ತೈತಿ, ಇವತ್ತು ನೋಡ್ರಿ ಬಿಸಿಲಿಲ್ಲ. ಹ್ಞೂ ಒಣಗು, ಇನ್ನೇನು ಮಾಡ್ತಿ, ಒಣಗ್ಲಿ. Baby, what are you doing? ಬಟ್ಟೆ ತೊಳೆದು ಒಣಗಿಲ್ಲ, ಪ್ಯಾಂಟ್ ಒಣಗಿಲ್ಲ, ಶೂ ಒಣಗಿಲ್ಲ. ನಾನು ಶಶಾಂಕ್ ಇವತ್ತಿನ ದಿನ ನೋಡ್ಬೇಕು ಅದು ಹೆಂಗಾಗುತ್ತೆ ಅಂತ, ಅದಕ್ಕೋಸ್ಕರ ಇವತ್ತು ಮಾಡ್ತಿರೋದು ವಿಡಿಯೋ. ಮಾಡ್ತಿ ಎಷ್ಟು ದಿನ ಮಾಡೇ ಇಲ್ಲ. ಬೇಜಾನ್ ಜನ ಇದ್ದಾರೆ, ಹೆಂಗಪ್ಪ ಇರುತ್ತೆ ಗೊತ್ತಿಲ್ಲ ಇವತ್ತಿನ ದಿನ. ಇವತ್ತು ಒಂದಿನ ಮುಗಿದ್ರು ಸಾಕು, ನಾಳೆಯಿಂದ ಫ್ರೀ ಆಗ್ಬಿಡ್ತೀವಿ. ಮಾತಾಡಿ ಏನಾರು ಹೋಗ್ಲಿ.
ಏನ್ ಮಾತಾಡೋಕು, ಅದೇ ಚಿಂತೆ ಆಯ್ತು ನನಗೆ.
ಅದೇ ಚಿಂತೆ ಆಗ್ಬಿಟ್ಟಿದೆ ಪಾಪ. ಬನ್ನಿ ತೋರಿಸ್ತೀನಿ ಜನ ಜಂಗುಳಿ ಹೆಂಗಿರುತ್ತೆ ಅಂತ. ಅದು ಬಾಕಿ ಟೈಮೆಲ್ಲ ಒಂದು ಹತ್ತು ಜನ ಇಪ್ಪತ್ತು ಜನ ಇರ್ಬೇಕಾದ್ರೆ ಹೆಂಗೋ ಮ್ಯಾನೇಜ್ ಆಗ್ತಾ ಹೋಗ್ತಾ ಇರುತ್ತೆ. ಸಡನ್ ಸಡನ್ ಆಗಿ ಐವತ್ತು ಅರವತ್ತು ಎಪ್ಪತ್ತು ಜನ ಬಂದಾಗ ತೊಂಬತ್ತು ಜನ ಇವತ್ತು ಗೆಸ್ಟ್ ಇರೋದು ಆಯ್ತಾ.
ಒಂಬತ್ತು ಜನ ಅದು.
ಸರ್ವಿಸ್ ಮಾಡಕ್ಕೆ ಎಷ್ಟು ಜನ ಇರೋದು? ಒಂಬತ್ತು ಜನನೂ ಇಲ್ಲ, ಲೆಕ್ಕ ಹಾಕೊಳ್ಳಿ. ಒಂಬತ್ತು ಜನಕ್ಕೆ ಒಂಬತ್ತು ಜನನೂ ಇಲ್ಲ ನಮಗೆ ಸರ್ವಿಸ್ ಹುಡುಗರು.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ.
ಯಾರೋ ಇಬ್ರು ಹುಡುಗಿರ್ ಬಂದಿದ್ದಾರೆ, ನೇಪಾಳಿ ಹುಡುಗಿರು ಅನ್ಸುತ್ತೆ. ಅವ ನಾನ್ ಬ್ಲಾಗಲ್ಲಿ ಹೇಳಂಗಿಲ್ಲ, ತಪ್ಪಾಗುತ್ತೆ, ಕೆಲಸ ಮಾಡ್ತಾರಿಲ್ಲ ಅನ್ನಲ್ಲ, ಅದು ಒಂದ್ ಸೈಡಿಂದ. ಮನೆ ಒಳಗ್ ನೋಡೋಣ ಹೆಂಗಿರುತ್ತೆ ಹೆಂಗಾಗಿರುತ್ತೆ ಅಂತ. ಮಳೆ ಬೇರೆ ಬರಂಗಾಗಿದೆ, ಬರ್ತಾ ಇದೆ ಲೈಟಾಗಿ ನೋಡಿ ಇಲ್ಲಿ. ಕಿಚನ್ ಎಂಟ್ರಿ ಅದಾಯ್ತು.
ಓ ದೇವ್ರು ಬಂದ್ರ?
ರೆಸ್ಟೋರೆಂಟ್ ರೆಸ್ಟೋರೆಂಟ್ ಬದುಕಿದೆ ಸಾಕು. ಇದು ನಮ್ಮ ಬ್ಯಾಕಪ್ ಏರಿಯಾ.
ಬೇಗ ಬಂದು ಒಳ್ಳೆ ಕೆಲಸ ಮಾಡ್ಬಿಟ್ಟ.
ಎಷ್ಟು ಬೇಗ ಬಂದೀವಿ.
ಮೂವತ್ತು ಜನ ನೋಡ್ಕೊಳಕ್ಕೆ ಶ್ವೇತಕ್ಕ, ಮೂವತ್ತು ಜನ ನೋಡ್ಕೊಳಕ್ಕೆ ಶ್ವೇತಕ್ಕ ಮತ್ತೆ ಅಕ್ಷಯಣ್ಣ ಹೋಗಿದ್ದಾರೆ.
ಅವರೆಲ್ಲ ಹೋದ್ರು? ವೆಸ್ವಾನ ಸ್ಟಾರ್ಟ್ ಡ್ಯೂಟಿ.
ಲಂಚಿಗೆ ಬರೋರ್ನೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು.
ಯಾರಿದ್ದಾರೆ?
ಶ್ವೇತಕ್ಕ ಅವರು, ಶ್ವೇತಕ್ಕ ಅಕ್ಷಯಣ್ಣ ಅಲ್ಲಿಗೆ ಹೋದ್ರು. ನಾನ್ ಬಟ್ಟೆ ಸೆಟ್ ಮಾಡ್ದೆ, ಪಿಕಪ್ ಮಾಡ್ಬೇಕು.
ಹಾ, ಅಲ್ಲಿ ಮೇಲೆ ಮೇಲೆ ಹಾಕ್ತೀರಾ ಫುಲ್ ಮೇಲೆ ಹಾಕ್ತೀರಾ ಈಗ?
ಅಲ್ಲಿ ಅವ್ರ ರೂಮ್ ಹತ್ರನೇ ಅವ್ರದ್ದು ಆಯ್ತು ಪೂರ್ತಿ.
ಸರಿ ಗಾಯ್ಸ್, ಸಿಗೋಣ ಇರಿ. ಬೈ ಟ್ಯಾಗ್ ಎಲ್ಲಿ? ಟ್ಯಾಗು ಟ್ಯಾಗ್ ಇಡಿ. ಟೇಬಲ್ ಚೆಕ್ ಮಾಡ್ಬೇಕಂತ ಗುರು ನಾನು, ಏನಾದ್ರು ಮಿಸ್ ಆಗಿರುತ್ತಾ ಅಂತ. ಗೆಸ್ಟ್ ಬರ್ತೀಯಾರೆ, ಯಾವ್ದಾದ್ರು ಒಂದು ವೀಡಿಯೋ ಮಾಡ್ಬಿಡೋಣ ಅಂತ ಬಂದೆ. ಇದು ಗುಲಾಬ್ ಜಾಮೂನು, ಒಂದು ಫ್ರೂಟ್ ಕಸ್ಟರ್ಡು ಮತ್ತು ಪೇಸ್ಟ್ರಿ ಕೇಕು, ಇದು ಫ್ರೂಟ್ಸು, ಇದು ಬಿರಿಯಾನಿ, ಚಿಕನ್ ಬಿರಿಯಾನಿ, ಅದಕ್ಕೊಂದು ರೈತ ಮತ್ತು chicken butter masala, ghee roast chicken, ಇದ್ಯಾವುದೋ ಡಬ್ಬ, ಖಾಲಿ ಡಬ್ಬ ಬರ್ತದೆ. ಅದಾದಮೇಲೆ ಅದೇ ಐಟಮಲ್ಲಿ ರಸಮ್ ಇದೆ, ಅಲ್ಲಿ ನಾನು ಪಿಕಪ್ ಆಗಿಲ್ಲ ರೋಟೀನು. ಆಮೇಲೆ ಸ್ಟೀಮ್ ರೈಸು, ಅದಾದ ಮೇಲೆ ಖಾಲಿ ವೆಜ್ ಫ್ರೈಡ್ ರೈಸು ಪಿಕಪ್ ಆಗ್ತದೆ, ರೆಡಿ ಆಗ್ತದೆ. ಡಾಬಾ ಸ್ಟೈಲ್ ದಾಲ್ ಅಂತೆ, ಮಟರ್ ಪಲಾವ್.
ಅದಾದ್ಮೇಲೆ ಒಂದು ಬೆಂಡೆಕಾಯಿ ಏನೋ ಮಾಡೋರಪ್ಪ ಗೊತ್ತಾಗ್ತಿಲ್ಲ. ಪನ್ನೀರ್ ಬಟರ್ ಮಸಾಲ. ಒಂದೊಂದ್ಸಲಿ ಅರ್ಜೆಂಟಿಗೆ ಎಷ್ಟು ಹೇಳೋಕ್ಕಲ್ಲ, ಎಷ್ಟು ಬರ್ತೀರ ಅರ್ಜೆಂಟ್ ಅರ್ಜೆಂಟಿಗೆ ಮಾಡ್ತೀನಿ. ಕಾರ್ನ್ ಪಾಲಕ್, ಕಾರ್ನ್ ಪಾಲಕ್, ಭಿಂಡಿ ಮಸಾಲ, ಬೇಬಿ ಕಾರ್ನ್ ಮಂಚೂರಿಯನ್ ಹೋಗಿ ಬೇಬಿ ಕಾರ್ನ್ ಲಿಕ್ವಿಡ್ ಮಂಚೂರಿ ಆಗ್ಬಿಟ್ಟಿದೆ ಇದು. ಸೂಪಿಗೆ ಸ್ಪೂನ್ಸು ಮತ್ತು ಇದು ಸೂಪು, ಕರ್ಡ್ ರೈಸು ಎಷ್ಟು ಅಪ್ಪ. ಇಷ್ಟೋ ತನಕ ಓಡಾಡಿ ಓಡಾಡಿ ಹುಚ್ಚು ಹಿಡಿದ್ಬಿಡ್ತು ಗುರು. ಜಸ್ಟ್ ಹಂಗೆ ಅಬ್ಸರ್ವ್ ಮಾಡಿ, ಲಾಸ್ಟ್ ಟೈಮ್ ನಾನು ಮೀಟ್ ಶಾಪಲ್ಲಿ ವರ್ಕ್ ಮಾಡಬೇಕಾದ್ರೆ ಹೆಂಗಿತ್ತು ಡ್ರೆಸ್ಸಸ್ಸು, ಅಲ್ಲೇ ಕೆಲಸ ವರ್ಕು, ಏನಕ್ಕ ಕ್ಲಿಯರೆನ್ಸ್ ಇದೆಯಾ? ಆದರೆ ಇವಾಗ ನೋಡಿ ಡ್ರೆಸ್ ಚೇಂಜ್, ವರ್ಕ್ ಚೇಂಜು, ಕೆಲಸ ಫುಲ್ ಚೇಂಜ್. ಕಾಣ್ತಾ ಇದೆಯಾ ಎಷ್ಟು ಜನ ಕೂತವ್ರು ನೋಡಿ, ಅವ್ರವ್ರ ಪಾಡಿ ಅವ್ರವ್ರು ಮಾಡ್ಕೊಂಡು. ನಮ್ದು ಏನು ಸೆಟ್ಟಿಲ್ಲ ಜಾಸ್ತಿ, ಇದು ಇಷ್ಟು ಕ್ಲಿಯರ್ ಮಾಡಬೇಕು, ಇದೊಂದು ಬೊಫೆ ಕ್ಲಿಯರ್ ಮಾಡಬೇಕು ಅಷ್ಟೇ. ಇದೆರಡು ಕ್ಲಿಯರ್ ಆದರೆ ನೆಕ್ಸ್ಟ್ ನಮ್ದು ಊಟ ಎಲ್ಲ ಕ್ಲಿಯರೆನ್ಸ್. ದಬಾಕಂತ ಏನೋ ದಬಾಕಂತು, ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಏನೋ ದಡ ಬಡ ಅಂತ ಹೊಡೋಯ್ತಲ್ಲ. ಯಾರ್ಯಾರು ಊಟಕ್ಕೆ ಬರ್ತೀರಾ ಎಲ್ಲ ಬನ್ನಿ, ಬೊಫೆ ಕ್ಲಿಯರ್. ಹೆಂಗು ನನ್ನ ಹಂಗೆ ನೋಡ್ತೀಯವೇ? ನಮಸ್ಕಾರ. ನಾನು ಇಲ್ಲಿಂದ ವ್ಯೂ ತೋರಿಸ್ಬೇಕಾದ್ರೆ ಈ ಬೆಟ್ಟ ಕಾಣ್ತೈತೆ, ಈ ಬೆಟ್ಟನೇ ಕಾಣ್ತಿಲ್ಲ ನೋಡಿ ಇವತ್ತು. ಆ ಥರ ಮೋಡ ಮುಚ್ಚಿ ಮಳೆ ಬರ್ತಾ ಇದೆ. ಎಲ್ಲ ಊಟ ಮಾಡಕ್ ಹೋಗಿದ್ದಾರೆ. ಊಟ ಮಾಡ್ಕೊಂಡು ನಾನು ಬಂದೆ ಮೇಲೆ. ಹೆಂಗಿದೆ ನೋಡೋಣ. ಕರೆಂಟೇ ಹೋಗ್ಬೇಕಾ ನಮ್ಮ ಮನೆ ಬರೋಕ್ಕೆ? ಬೊಫೆ ಎಲ್ಲ ಜಸ್ಟ್ ಕ್ಲಿಯರ್ ಆಗಿ ಊಟ ಎಲ್ಲ ಆಗಿ ಇನ್ನೇನು ಬರ್ತಾರೆ ಹುಡುಗರು. ಕಾಫಿ ಟೀ ಇಲ್ಲಿ ಸೆಟ್ ಮಾಡಬೇಕು, ಅದಾದ್ಮೇಲೆ ನಾವು ನೈಟ್ ಬೊಫೆಗೆ ಮತ್ತೆ ಸೆಟ್ ಮಾಡ್ಕೋಬೇಕು, ಮಟ್ ಟೇಬಲ್ಸ್ ಎಲ್ಲ ಸೆಟ್ ಮಾಡಬೇಕು. ಇದೇ ಡೈಲಿ ಕೆಲಸ. ಬಟ್ ಇವತ್ತು ವೆದರ್ ಮಾತ್ರ ಸಾಕಾಗಿದೆ, ಮಳೆ ಬರ್ತಿರೋದಕ್ಕೂ ಚಿಕ್ಕಮಂಗ್ಳೂರು ವೆದರ್ ನೋಡೋಕೆ ಚಂದ ಗುರು. ಅದರಲ್ಲೂ ನನ್ನ ಬೇಬಿಲಿ ನನ್ನ ಬೈಕಲ್ಲಿ ರೈಡ್ ಮಾಡ್ಬೇಕಂತ ಹೆವಿ ಆಸೆ ಇರೋದು, ಬಟ್ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಮಜಾ ಇದಲ್ಲ, ಇವು ಇಷ್ಟ ತನಕ ಇವ್ರು ಏನು ಊಟ ಮಾಡಿ ಹೋಗಿರ್ತಾರೆ ಪ್ಲೇಟ್ಸ್ಗಳನ್ನ ವಾಶಿ ಕೊಟ್ಟಿದ್ದೀವಿ, ವಾಶೇ ನಾವು ಮಾಡಲ್ಲ. ಆ ವಾಶ್ ಆಗಿರೋ ಅಷ್ಟು ಪ್ಲೇಟ್ನ ಮತ್ತೆ ನಾವು ವೈಪ್ ಮಾಡಬೇಕು ಬಟ್ಟೆಲಿ. ಅದು ನಮಗೆ ಮೇನ್ ಕೆಲಸ. ನೈಟು ಅಷ್ಟೇ. ಕಾಣ್ತಿದ್ಯಾ? ಇದು ಒಂದ್ ಟಬ್ಬು ಇಲ್ಲಿ ವೈಪ್ ಆಗಿರೋದು, ಮತ್ತೆ ಅಲ್ಲಿ ವಾಶ್ ಮಾಡ್ತೀಯ ನೋಡಿ ಅಲ್ಲಿ. ಇದಿಷ್ಟು ಆದ್ರೆ ನೆಕ್ಸ್ಟ್ ನಾವು ಫ್ರೀ. ನಾನು ಹೇಳಿದ್ ಬರೀ ಒಂದೇ ಒಂದು ಒಂದೇ ಒಂದು ಇದ್ರದಲ್ಲ ಏನೋ ಬಕೆಟ್ ಇಲ್ಲಿ ನೋಡಿ, ಇಲ್ಲಿ ರೆಡಿ, ಇಲ್ಲೊಂದು ಬಕೆಟ್, ಅಲ್ಲೊಂದು ಬಕೆಟ್, ಇನ್ನು ವಾಷಿಂಗ್ ಇಷ್ಟು ಬಿದ್ದಿದೆ. ಚೇರ್ತಾನೆ ನಂಗೆ ಅಕ್ಕ, ನಾನೇ ಇನ್ನೊಂದಿಲ್ಲ ತರ. ಸಂಜೆಗೆ ಇಲ್ಲಿ ಬಂದು ಆಲ್ಮೋಸ್ಟ್ ಎಲ್ಲ ಚೆಕ್ಔಟು. ಬಟ್ ಇನ್ನೊಂದು ಫ್ಯಾಮಿಲಿ ಇದೆ, ಮುಸ್ಲಿಂ ಫ್ಯಾಮಿಲಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡ್ತಾ ಇದ್ದಾರೆ. ಅವ್ರದ್ದು ಒಬ್ರದ್ದು ಮುಗಿಸ್ಬಿಟ್ರೆ ಇವತ್ತಿನ ದಿನ ಮುಗೀತು. ನಾಳೆಗೊಂದು ನಾಲ್ಕು ರೂಮ್ ಇದೆ, ಅದಾದರೆ ಒಂದು ಡೇನಾರು ಫ್ರೀ ಸಿಗುತ್ತೆ ಗುರು. ಇಲ್ಲಿ ಇಲ್ಲಿ ನೋಡ್ ಗುರು ಎಷ್ಟು ಕಾರ್ ಬಂದಿದೆ. ನಾನು ನಾರ್ಮಲಾಗಿ ಆ ಟಾಪಿಂದ ತೋರಿಸ್ಬೇಕಾದ್ರೆ ಎಷ್ಟು ಗಾಡಿಗಳಿದ್ದಾರೆ, ಖಾಲಿ ಖಾಲಿ ಹೊಡಿತೈತಿ. ಇವಾಗ ನೋಡಿ ಎಷ್ಟು ಗಾಡಿ ಇದೆ ಇಲ್ಲಿ.
ಅಲ್ಲ, ಚಿಕ್ಕಮಗಳೂರು ವೆದರು ಮಳೆ ಬಂದವರದಕ್ಕೂ ಒಳ್ಳೆ ರೈಡ್ ಮಾಡಬೇಕು ಅಂತ ಆಸೆ ಆಗ್ತದೆ ಬೇಬಿಲಿ. ಆದರೆ ನೋಡೋಣ, ಯಾವ ಥರ ಒಂದು ವೀಕ್ ಆಫ್ ಮಾಡಿ ಯಾವ್ದಾರ ಒಂದು ಒಳ್ಳೆ ಪ್ಲೇಸಿಗೆ ಹೋಗ್ಬೇಕು. ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀನಿ ಅರ್ಜೆಂಟು, ಒಂದು ಸಣ್ಣ ಕೆಲಸ ಇದೆ, ಮುಗಿಸ್ಕೊಂಡು ಬರಬೇಕು. ವೈಪಿಂಗ್ ಮಾಡಬೇಕು, ಫೋರ್ ತರ್ಟಿಗೆ I ಟಿಗೆ ಸೆಟ್ ಮಾಡಬೇಕು. I T means tea ಕಾಫಿಗೆ. ಅದು ಸೆಟ್ ಆದರೆ ನಮ್ಮ ಹುಡುಗರು ವಿಡಿಯೋ ನೋಡ್ಬೇಕಾದ್ರೆ ಶಶಾಂಕಿಲ್ಲ ನೋಡ್ತಿರ್ತಾನಲ್ಲ, ಇವನೇನು ಕೊಡೋಗ್ತೀಯೇನೆ ಅಂತ ಅನ್ಕೊಂತಾನೆ ಅಲ್ವಾ ಮಚ್ಚ? ನನ್ನ ಸಾಮಂತಿಗೆ ನಿಮ್ಗೆ ಇಡಬೇಕಾ ಹೇಳಿ, ನಾನು ಇಟ್ಬಿಡ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಲ್ಲಿಗೆ ಹೋಗಿದ್ರಿ ಬಲ್ಲ?
ಏನ್ ಎಜುಕೇಶನ್ ಇವರು ಎಜುಕೇಶನ್ ಗಳು ಎಷ್ಟ್ ಮಾಡಿರೋದು?
ನಾವ್ ಸೊನ್ನೆ ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ?
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, ಚಪಾತಿ, ಮಟನ್ನು, ಚಿಕನ್ನು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು.
ಅವತ್ ಇವತ್ತಿನ ಕತೆ ನಂದು ಯಾರ ಸರಿಯಾದ ಹ್ಮ್ ಸರಿಯಾದ ಹುಳ ಕೂಡ ನೀನು ನೀರ್ ಹಾಕೊಂಡಂಗ್ ಕುಡಿದ್ಬಿಟ್ಟವನೆ.
ನಾಲ್ಕು ಕಿಂಗ್ ಅಂತೆ, ಸಿಗರೇಟ್ ಸೇರ್ಸಿದ ಹಾಳ ಇದ್ದಾರೆ, ಕಿಂಗ್ ಅಂತ ಕಿಂಗು. ಹಿಂಗಿದೆ ನೋಡಿ, ಮಳೆ ಬಂದು ವೆದರ್ ಹೆಂಗಾಗಿದೆ, ಮಸ್ತ್ ಇದೆಯಲ್ಲ ಗುರು ವೆದರು ಚಿಕ್ಕಮಗಳೂರು. ಬಟ್ ಈ ಪ್ಲೇಸ್ ನೋಡೋಕೆ ಹೆವಿ ಮಸ್ತಾಗಿದೆ ಗುರು. ರೋಡ್ ಸೈಡು ರೋಡ್ ಸೈಡೇ ಈ ಥರ ಪ್ರಾಪರ್ಟಿ ಇರೋದು ಹೆಂಗೋ ಕಾಣ್ತಿದೆ ಗೊತ್ತಾ ಗುರು. ಹೋಗ್ಲಿ, ಫೋನಲ್ಲಿ ಏನು ತೋರಿಸೋರು ನಮ್ಮಷ್ಟು ಕಣ್ಣಷ್ಟು ಕ್ಲಾರಿಟಿ ಕೊಡೋಕ್ಕಾಗಲ್ಲ. ಬಟ್ ಇದೆಲ್ಲ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಫುಲ್ ಕಂಪ್ಲೀಟ್ ಆಗಿಬಿಟ್ರೆ ಮಾತ್ರ ಫೈವ್ ಸ್ಟಾರ್. ಇದು ಫೈವ್ ಸ್ಟಾರೇ ಮಾಡ್ತಾ ಇರೋದು. ವರ್ಕು ಇನ್ನೂ ಪ್ರೋಗ್ರೆಸ್ಸಲ್ಲಿದೆ, ಅದಕ್ಕೋಸ್ಕರ ಇದನ್ನು ಇನ್ನೂ ಫೋರ್ ಸ್ಟಾರ್ಲಿದೆ. ಇದೇನಾದರೂ ಒಂದ್ಸಲಿ ಫುಲ್ ಕಂಪ್ಲೀಟಾಗಿ ಎಲ್ಲ ಕಂಪ್ಲೀಟಾಗಿ ಫುಲ್ ರೆಡಿ ಆಯಿತು ಅಂದರೆ ಫೈವ್ ಸ್ಟಾರ್ ಇದು, ಫೈವ್ ಸ್ಟಾರ್ ರೆಸಾರ್ಟ್ ಇದು, the grand retreat. ಇಲ್ಲೆಲ್ಲ ಫುಲ್ ಪಾರ್ಕಿಂಗ್ ಏರಿಯಾಗೆಲ್ಲ ಇದು ಬಂದಿದೆ ನೋಡಿ, ಇಲ್ಲಿ ಬ್ಲಾಕ್ಸು ಇದೆಲ್ಲ ಕಂಪ್ಲೀಟ್ ಆಗುತ್ತೆ. ಸರಿ, ಈಗ ಹೋಗಿ ಒಂದು ಟೀಗಿ ಕುಡ್ಕೊಂಡು ವೈಪಿಂಗ್ ಮಾಡಿಕೊಂಡು ಸಿಗ್ತೀನಿ ಆಮೇಲೆ. ಗುರು, ಆದರೂ ಒಂದು ಡೌಟು, ಇಷ್ಟು ಕಾರಲ್ಲಿ ನಾನು ಯಾವ ಥರ ಕಾರ್ ತಗೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನನ್ನ ರೇಂಜಿಗೆ ಇದ್ಯಾವುದೂ ಇಲ್ಲ. ನಾವು ಸೂಪ್ರಾ ಇಳ್ಸೋಣ, ಸೂಪ್ರಾ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಆಸೆ ಇರಬೇಕು ಜೀವನದಲ್ಲಿ, ದೊಡ್ಡದಾಗೇ ಇರಬೇಕಂತೆ. ಅದಕ್ಕೋಸ್ಕರ ಆಗದಲ್ಲೇ ಇರೋ ಮಾತನ್ನ ಆಗುತ್ತೆ ಅಂತಲೇ ಮಾಡಿ ತೋರಿಸೋ ರೇಂಜಿಗಾರು ಹೋಗ್ಲೇಬೇಕು, ಏನಾದರೂ ಆಗಲಿ. ಇಷ್ಟೋ ತನಕ ಗೆಸ್ಟಿದ್ರು, ಇದನ್ನೆಲ್ಲ ಸಾರಿ ಕಾಫಿ ಟೀ ಎಲ್ಲ ಕೊಟ್ಟು ಅವರಿಗೆ ಎಲ್ಲ ಕ್ಲಿಯರೆನ್ಸ್ ಮಾಡಿ ಇವಾಗ ಜಸ್ಟು ಟೇಬಲ್ ವಾಶ್ ಮಾಡಬೇಕು, ಸಾರಿ ವೈಪ್ ಮಾಡಬೇಕು. ಎಲ್ಲ ಟೇಬಲ್ಸು ವೈಪ್ ಮಾಡಿ ಸೆಟ್ ಮಾಡಬೇಕು. ಈ ಥರ ಮಾಡ್ಬೇಕಾದ್ರೆ ಕೊನೆಗೆ ಅನ್ಸಿದ್ದು ಏನು ಗೊತ್ತಾ, ಗೆಸ್ಟು ಫುಲ್ ರೂಮ್ಸು. ನಾನು ನೋಡಿ ಇಲ್ಲಿ ರೂಮ್ ಸರ್ವಿಸ್ ಕೊಟ್ಕೊಂಡು ಈಗ ಹೋಗ್ತಾ ಏನು ಕತ್ಲಲ್ಲಿ ಏನು ಕಾಣಲ್ಲ. Happy mother's day. ನಾನಂತೂ ಸ್ಟೇಟಸಿಂದ ಹಿಡಿದು ಇವತ್ತು ಏನು ಏನು ವಿಶ್.
ಇವನಿಗೂ ಮಾಡೋ ಕೆಲ್ಸ ಇಲ್ಲ, ನೋಡ್ತಿರೋ ನಿಮಗೂ ಇಲ್ಲ, ಇದನ್ ನೋಡ್ತಿರೋ ನಮಿಗೂ ಇಲ್ಲ.
ನೀವು ನೀವು ಬನ್ನಿ.
अब ये काम करो, ये दो।
ನಾನು ಇಷ್ಟೋ ತನಕ ಆಗಲಿ ಟೇಬಲ್ ಸೆಟ್ ಮಾಡಿದ್ದು, ವೈಪ್ ಮಾಡಿದ್ದು, ನಾನು ಏನೂ ತೋರಿಸ್ಕೋಗಿಲ್ಲ. ಬಟ್ ಇಷ್ಟಿಷ್ಟು ಕೆಲಸ ಇದೆ ಅಂತ ತೋರಿಸಿದ್ದೀನಿ. ಅಷ್ಟು ಬೇಗ ಒಂದು ಟಬ್ಬು ವೈಪಿಂಗ್ ಬಂದಾಯಿತು. ಬನ್ನಿ ಮೇಲೆ ಹೋಗಿ ನೋಡೋಣ ಯಾರ್ಯಾರು ಏನೇನು ಮಾಡ್ತೀಯಾರೆ. ಗೆಸ್ಟ್ ಬಂದಿದ್ದಾರೆ ಲಂಚು, ಸಾರಿ ಡಿನ್ನರು. ಆದರೂ ಒಂದು ಡೌಟು, ನಮ್ಮ ಈ ಪೂಲ್ ಇದೆಯಲ್ಲ, ನಾನು ವೀಡಿಯೋ ಮಾಡ್ಬೇಕಾದ್ರೆ ಮಾತ್ರ ಒಳಗಡೆ ಒಂಥರ ಈ ಕಾಣ್ತಿದೆ, ನಿಮಗೆ ಕಾಣ್ತಿಲ್ಲ ಇನ್ನೇನು ಈ ಥರ ಏನೋ ಕಾಣುತ್ತೆ ಗೊತ್ತಿಲ್ಲ, ಲೈಟಿಂಗ್ಸ್ ಎಫೆಕ್ಟು ಏನು ಅಂತಲೇ ಗೊತ್ತಾಗಲ್ಲ. ಆಲ್ಮೋಸ್ಟು ಡಿನ್ನರ್ ಆಯಿತು ಎಲ್ಲರದು. ಇನ್ನೊಂದು ಎರಡು ಗ್ರೂಪ್ ಏನೋ ಇದೆ, ಅದು ಎರಡು ಕಂಪ್ಲೀಟ್ ಆಗಿಬಿಟ್ರೆ ಇವತ್ತಿನ ಕೆಲಸ ಮುಗೀತು ಗುರು. ಹತ್ತು ಗಂಟೆ ಹತ್ತು ಗಂಟೆ ಐದು ನಿಮಿಷ ಬೊಫೆ ಕ್ಲಿಯರ್ ಆಗಿಲ್ಲ. ಈಗ ನನಗೆ ಮಾಡೋಕ್ಕೆ ಏನು ಕೆಲಸ? ಕಿಚನ್ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಒಂದು ವೈಪಿಂಗ್ ಮಾಡೋಣ, ವೈಪಿಂಗಾರು ಮಾಡೋದು ನಮಗೆ ಈಸಿ ಆಗುತ್ತೆ. ಇದೊಂದು ಲಾಸ್ಟ್ ರೂಮ್ ಸರ್ವಿಸ್ ಕೊಟ್ಬಿಟ್ರೆ ಮುಗೀತು. ಎಷ್ಟು ಟೈಮು? ಹನ್ನೆರಡು ಹನ್ನೆರಡು ಮುಕ್ಕಾಲು ಟೈಮು ರಾತ್ರಿ. ಇದೆರಡು ವೈಪಿಂಗು ಆಗಿ ಇನ್ನೆರಡು ಎರಡು ತಂದು ಸೆಟ್ ಮಾಡಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಕೆಲಸ ಇದೆ. ಏನು ಮಾಡೋದು? ಈ ಎರಡನ್ನ ಮತ್ತಿಕ್ಕ ಸೆಟ್ ಮಾಡಬೇಕು. ಸೆಟ್ ಮಾಡಿ ಟೇಬಲ್ ಒಂದು ಸ್ವಲ್ಪ ಸೆಟ್ ಮಾಡಿ ಹೋಗ್ಬೇಕು. ಇಲ್ಲಿಗೆ ನಮ್ಮದು ಡ್ಯೂಟಿ ಮುಗಿಯುತ್ತೆ.